ನಾನು ಏನು ಮಾತಾಡೋದು ನಾಗಿ?
ಸಿನಿಮಾ ನೋಡ್ದಲ್ಲ, ಹೇಳಮ್ಮ.
ನಾಗಶೇಖರ್ ಅಂತವ್ರು ಅಷ್ಟೇ ಈ ಥರ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಮಾಡೋಕ್ಕೆ ಸಾಧ್ಯ. ಸ್ಪೆಷಲಿ ಈಗಿನ ಯೂತ್ ಅವ್ರು ಬಂದು ಥಿಯೇಟರಲ್ಲಿ ಸಂಜು ವೆಡ್ಸ್ ಗೀತಾ 2 ನೋಡಲೇಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಯ ನಂಬಿಕೆ, ಬಾಂಧವ್ಯ ಅನ್ನೋದು ಎಷ್ಟೋ ಜನರಲ್ಲಿ ಹೋಗ್ಬಿಟ್ಟಿದೆ. ಆ ನಂಬಿಕೆ ಅನ್ನೋದು ಪ್ರತಿಯೊಬ್ಬರು ಬಂದು ನೋಡ್ಬೇಕು. ಈ ಸಿನಿಮಾದಲ್ಲಿ ನೋಡಿದ್ರೆ ನಿಮಗೆ ಒಂದು ಹುಡುಗಿ ಪ್ರೀತಿಯ, ಒಂದು ಹುಡುಗಿ ಹುಡುಗನ ಪ್ರೀತಿ, ಅದ್ರ ವ್ಯಾಲ್ಯೂ ಏನೋ ಅನ್ನೋದು ಅರ್ಥ ಆಗುತ್ತೆ ಒಂದು. ಎರಡನೇದು, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿಲ್ಕ್ ಸ್ಯಾರೀಸ್, ನಾನು ಕೂಡ ಸ್ಯಾರಿ ಬ್ರ್ಯಾಂಡ್ ಓಪನ್ ಮಾಡಿದ್ದೀನಿ. ಅದ್ರದ್ದು ಎಷ್ಟೋ ವಿಚಾರಗಳು ನನಗೇ ಗೊತ್ತಿರಲಿಲ್ಲ. ಈ ಚಿತ್ರ ನೋಡಿದ್ಮೇಲೆ ನನಗೆ ಗೊತ್ತಾಯ್ತು ಎಷ್ಟು ಇನ್ ಡೆಪ್ತಾಗಿ ಅದ್ರ ಬಗ್ಗೆ ಎಲ್ಲ ಸೋರ್ಸ್ ಮಾಡಿ ಮಾಡಿದ್ದಾರೆ. ಅಲ್ಲಿ ಕೆಲಸ ಮಾಡೋವಂಥ ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಯಾವ್ಯಾವ ರೀತಿ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಅದು ತುಂಬ ತುಂಬ ರಿಸರ್ಚ್ ಮಾಡಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಕರ್ನಾಟಕ ಜನತೆ ಇದನ್ನು ತಿಳ್ಕೊಬೇಕು. ಸ್ಪೆಷಲಿ ಹೆಣ್ಮಕ್ಳು, ನಾವು ಸೀರೆ ಹಾಕೊಂಡು ಸಿಂಗಾರ ಮಾಡ್ಕೊಂಡು ಬಿಡ್ತೀವಿ, ಅದ್ರ ಹಿಂದೆ ಎಷ್ಟು ಕೈಗಳ ಪರಿಶ್ರಮ ಇದೆ ಅನ್ನೋದು ಇದ್ರಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಆ್ಯಂಡ್ ಚಿತ್ರ ದೃಶ್ಯ ಕಾವ್ಯ, ಸಿನಿಮಾದಲ್ಲಿ ಪ್ರತಿಯೊಂದು ಫ್ರೇಮ್ ಪೇಂಟಿಂಗ್ ಥರ ರೂಪಿತವಾಗಿದೆ. ಸ್ಪೆಷಲಿ ಸ್ವಿಟ್ಜರ್ಲ್ಯಾಂಡ್ ವ್ಯೂ ಅಂತೂ ಅದ್ಭುತ. ಪ್ರತಿಯೊಂದು ಸೀನು ಅಷ್ಟೇ, ಮಾತು ಎಷ್ಟು ಬೇಕಷ್ಟೇ. ರಚಿತಾ ರಾಮ್ ಅವ್ರದ್ದು ಮತ್ತೆ ಶ್ರೀನಗರ ಕಿಟ್ಟಿ ಅವ್ರದ್ದು ಒಂದೊಂದು ವಾಯ್ಸ್ ಯಾವ ಥರ ಮಾಡಿದಿರ ನಾಗಿ, ಹೆಂಗೆ ಅಂದರೆ ಎಲ್ಲೋ ಒಂಥರ ಮನ್ಸಿಗೆ ಅವ್ರು ಒಂದೊಂದು ಒಂದು ಡೈಲಾಗು ಕೂಡ ಹಾಗೆ ಎಲ್ಲೋ ಒಂದು ಎಕೋನಲ್ಲಿ ಕೇಳಿಸ್ದಂಗೆ ಅಷ್ಟು ಫೀಲ್ ಆಗುತ್ತೆ. ಆ್ಯಂಡ್ ನಾನು ಅಳ್ಬಾರ್ದು ಅಂತ ತುಂಬ ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಕೊನೆಗೂ ಅಳಿಸ್ಬಿಟ್ಟೆ. ಅದು ನಾನು ತುಂಬಾ ಇಷ್ಟಪಟ್ಟು ನೋಡಿದೆ. ಇನ್ಫ್ಯಾಕ್ಟ್ ನಾನು ಇದು ನೋಡಬೇಕು ನೋಡಬೇಕು ಅಂತಿದ್ದೆ. ಸೊ ಇಡೀ ತಂಡದ ಒಟ್ಟಿಗೆ ನಾನು ನೋಡಿ ತುಂಬಾ ಖುಷಿ ಇದೆ. ಕರ್ನಾಟಕದ ಜನತೆ ಈ ಥರ ಒಂದು ಅದ್ಭುತ ಪ್ರೀತಿಯನ್ನು ತುಂಬ ಒಳಗೊಂಡಿರ್ತಕ್ಕಂಥ ಚಿತ್ರಣ ಬಂದು ಥಿಯೇಟ್ರಲ್ಲಿ ನೋಡಿ. ಪ್ರತಿಯೊಬ್ಬನಿಗೂ ಎಷ್ಟು ಪ್ರೀತಿ ಮುಖ್ಯ ಮತ್ತು ಈ ಥರ ಒಂದು ಚಿತ್ರನ ನಾವು ಎಷ್ಟು ಪ್ರೀತಿಸ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸಂಜು ವೆಡ್ಸ್ ಗೀತಾ ಯಾರು ನೋಡಿಲ್ಲ, ನೀವು ನಿಜವಾಗ್ಲೂ ನಿಮ್ಮ ಕಣ್ಣಿಗೆ ಬ್ಯೂಟಿಫುಲ್ ವಿಷನ್ಸ್ನ ಮಿಸ್ ಮಾಡ್ಕೋತೀರಾ ಮತ್ತು ಎಷ್ಟೋ ಪ್ರೀತಿ ಅರ್ಥಗಳನ್ನ ಮಿಸ್ ಮಾಡ್ಕೋತೀರಾ. So please come to the theatre and watch Sanju Weds Geetha 2 and Nagi once again.